ಹಳೆ ರೇಷ್ಮೆ ಸೀರೆ ತಗೊಂತೀರಾ ಅಂತ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ದೆ, ತಗೊಂತೀರಾ ಅಲ್ವಾ ಸರ್?
ತಗೊಂತೀವಿ ಮೇಡಮ್.
ಎಲ್ಲ
ಈ ಸಾರಿ ಬಂದ್ಬಿಟ್ಟು 18,000 ರೂಪಾಯಿ ಬರುತ್ತೆ ಮೇಡಮ್ ಇದಕ್ಕೆ. ನೋಡಿ ಮೇಡಮ್.
ನಮಸ್ಕಾರ, welcome back to Komala Believe vlogs YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಏನು ಬ್ಯುಸಿ ಅಂದರೆ, ಮೊನ್ನೆ ತಾನೇ ಆಲ್ರೆಡಿ ನಾನೊಂದು ವಿಡಿಯೋ ಶೇರ್ ಮಾಡಿದ್ದೆ, ಚಿಕ್ಕಪೇಟೆಗೆ shopping ಹೋಗಿದ್ದೆ ಅಂತ ಹೇಳಿ. ಹಾಗೆ ಪ್ರಮೋಷನ್ ವಿಡಿಯೋನೂ ಕೂಡ ಆ ಅಂಗಡಿದು ಮಾತ್ರನೇ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಹೋಗಿದ್ದು ಮತ್ತು ಅಲ್ಲೇನೇನು ಮಾಡಿ ಮತ್ತು ಇನ್ನೂ ಪರ್ಚೇಸ್ ಎಲ್ಲ ಮಾಡಿದ್ದು, ಅದನ್ನೆಲ್ಲ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ವಿಡಿಯೋನ ನೋಡಿ. ನಾನು ಹೋಗಿದ್ದು ಬಂದು ಗುರುವಾರ ಬೆಳಗ್ಗೆ. ಅದಕ್ಕೋಸ್ಕರ ನಮ್ಮನೆ ವಾರದ ಪೂಜೆ ಅವತ್ತು. ನಾನು 4:30ಗೆ ಎದ್ದು 5:15 ಹೊತ್ತಿಗೆ ಪೂಜೆ ಮುಗಿಸ್ದೆ. ಪೂಜೆ ಬಿಟ್ಟು ಹೋಗೋಂಗಿಲ್ಲ ಅಂದರೆ ನಾನು ಪ್ರತಿನಿತ್ಯ ವಾರ ಇಲ್ಲ ಅಂದರೂ ಕೂಡ ಎಲ್ಲಾದರೂ ಹೊರಟಾಗ ಪೂಜೆ ಮುಗಿಸಿನೇ ಹೋಗೋದು. ಯಾಕಂತಂದರೆ ಅದೊಂದು ಪಾಸಿಟಿವ್ ಎನರ್ಜಿ. ಮನೇಲಿ ಪೂಜೆ ಮಾಡಿ ಬಾಗಿಲೊರೆಸಿ ಬಾಗಿಲಿಗೆ ಕುಂಕುಮ ಇಟ್ಟು ಹೂವು ಇಟ್ಟು ಹೋಗೋದು ಅದು ರೂಢಿ ಆಗೈತೆ. ಆದರೆ ಇವತ್ತು ವಾರ ಇರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ದೆ. ಅಷ್ಟರಲ್ಲಿ ಟೈಮ್ ಬಂದು ಆಲ್ರೆಡಿ 5:45 ಆಯಿತು. ನನ್ನ ಮಗನ ಎಬ್ಬಿಸೋಣ ಅಂತೇಳಿ ಮೇಲ್ಗಡೆ ರೂಮ್ಗೆ ಹೋದೆ. ಸ್ವಲ್ಪ ಆರ್ಟಿಫಿಷಿಯಲ್ಲು ಇಯರಿಂಗ್ಸೇ ಇಟ್ಕೊಳ್ಳೋಣ, ಆ ಥರ ಟೌನ್ಗೆಲ್ಲ ಹೋದಾಗ ಸ್ವಲ್ಪ ದೊಡ್ಡ ದೊಡ್ಡದು ಮನೆ ಹತ್ರ ಎಲ್ಲ ಚಿಕ್ಕದು ಇಟ್ಕೊಂಡಿರ್ತೀವಲ್ಲ ಗೋಲ್ಡು ಅಂತೇಳಿ ಮೇಲ್ಗಡೆ ರೂಮಲ್ಲೇ ಅದನ್ನೆಲ್ಲ ನಾನು ಇಟ್ಟಿರೋದು, ತೊಗೊಂಬರೋಣ ಅಂತ ಹೋದೆ. ನಮ್ಮ ಮಾವನವ್ರ ಪೂಜೆ ಫೋಟೋಕ್ಕೂ ಕೂಡ ಪ್ರತಿನಿತ್ಯ ಪೂಜೆ ಮಾಡ್ತೀವಲ್ಲ, ಅವ್ರ ಫೋಟೋಕ್ಕೆ ನಾವು ಈ ರೀತಿ ಲೈಟಿಂಗ್ಸ್ ಮಾಡಿಸಿದ್ವಿ. ಅದು ನಾನು ಮಾಡಿದ್ದೆ, ಸ್ವಲ್ಪ ಹೊತ್ತು ಪೂಜೆ ಟೈಮಲ್ಲಿ ಆನ್ ಮಾಡ್ತೀನಿ. ನೋಡಿ, ನನ್ನ ಮಗ ಇನ್ನೂ ಮಲಗಿದ್ದ, ಹೋಗಿ ಅವನೊಂದ್ಸರಿ ಎಬ್ಬಿಸ್ದೆ. ಅವನ್ನೇ ಪೂಜೆ ಮಾಡು ಅಂತ ಹೇಳಿದ್ದೆ, ಆದರೆ ಸ್ವಲ್ಪ ಬೇಗ ಎದ್ದೇಳೋದಕ್ಕೆ, ಅಂದರೆ 4, 4:30ಗೆಲ್ಲ ಎದ್ದೇಳೋದಕ್ಕೆ ಅವನು ಸ್ವಲ್ಪ ಬೇಜಾರು ಮಾಡ್ಕೊತಾನೆ. ಅದಕ್ಕೋಸ್ಕರ ನಾನು ಪೂಜೆ ಎಲ್ಲ ಮಾಡಿ ಫುಲ್ ರೆಡಿ ಆದಮೇಲೆ ಎಬ್ಬಿಸ್ದೆ. ಇವತ್ತು ಬಸ್ಸಿಗೆ ಹೋಗ್ತಾಯಿರಲಿಲ್ಲ, ಯಾವಾಗಲಾದರೂ ಒಂದೊಂದು ಸಲ ಇಲ್ಲಿಂದಲೇ ಬಸ್ಸಿಗೆ ಹೋಗಿವು. ಇವತ್ತು ಗಾಡಿನ ಗುಬ್ಬಿಲಿ ನಿಲ್ಲಿಸಿ ಹೋಗೋಣ ಅಂತೇಳಿ ಸ್ವಲ್ಪ ಲೇಟಾಗೆ ಹೊರಟ್ವಿ. ನಾನು ಆಲ್ರೆಡಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಆರ್ಟಿಫಿಷಿಯಲ್ ಇಯರಿಂಗ್ಸ್ಗಳನ್ನೆಲ್ಲ ಈ ರೀತಿ ಇಲ್ಲಿ ಇಟ್ಟಿರ್ತೀನಿ, ಯಾವಾಗಲಾದರೂ ಬೇಕು ಅಂತ ಅಂದಾಗ ಬೇಗ ಕೈಗೆ ಸಿಗುತ್ತೆ ಅಂತ. ಯಾವಾಗಲೂ ಸಿಗ್ತಾ ಇರ್ತವೆ, ಬೇಕಾದ ಟೈಮಲ್ಲಿ ಕೈಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ನಾನಿಲ್ಲಿ ಒಂದು ಥರ್ಮಾಕೋಲ್ ಬೆಂಡ್ಗೆ ನಾನು ಇಯರಿಂಗ್ಸ್ನೆಲ್ಲ ಹ್ಯಾಂಗ್ ಮಾಡಿದ್ದೀನಿ. ಯಾವುದಾದ್ರೂ ಮ್ಯಾಚಿಂಗ್ ಆಗೋದು ಆ ಥರದ್ದು ಯಾವುದಾದ್ರೂ ಒಂದು ಇಟ್ಕೊಂಡು ಹೋಗೋಣ ಅಂತ ಬಂದು ಅದನ್ನು ತೊಗೊಂಡು ನಾನು ಕೆಳಗಡೆ ಹೋಗ್ತಾಯಿದ್ದೀನಿ. ಅವನಂತೂ ಎಬ್ಬಿಸ್ದೆ, ಮತ್ತೆ ಮಲಗ್ತಾ ಇದ್ದ. ಅದಕ್ಕೋಸ್ಕರ ಟೈಮ್ ಆಗಿದೆ ಅಂತ ಹೇಳಿ ಅವನ್ನ ಮತ್ತೆ ಎಚ್ಚರ ಮಾಡಿ ಹೋದೆ. ನಾವು ಕೂಡ ಮಕ್ಳುಗಳಲ್ಲಿ ಇದೇ ರೀತಿ ಬೇಗ ಎದ್ದೇಳೋದು ಅಂದರೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಮತ್ತೆ ಕೂಗಿ ಅವನ್ನ ಲೈಟ್ ಆಫ್ ಮಾಡು ಹೋಗು ಎದ್ದೇಳ್ತೀನಿ ಅಂದ. ಮತ್ತೆ ಲೈಟ್ ಆಫ್ ಮಾಡಿ ನಾನು ಹೊರಟೆ. ನಾನು ಅಡುಗೆ ಮನೆಗೆ ಬಂದು ಕಾಫಿ ಸ್ವಲ್ಪ ಹಾಲೆಲ್ಲ ಇರಿಸಿದ್ದೆ. ಬೆಳಗ್ಗೆ ಅಷ್ಟೊತ್ತಿಗೆ ಹೋಗೋದ್ರಿಂದ ಹಾಲು ಕಾಫಿ, ಅವ್ನಿಗೆ ಹಾಲು ಕೊಟ್ಟು ಕಾಫಿ ಕುಡಿದು ಹೋಗೋಣ ಅಂತ ಹೇಳಿ, ಅದರಿಂದ ಕಾಫಿ ಮಾಡೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ. ಹೆಣ್ಮಕ್ಳು ಎಲ್ಲಾದರೂ ಹೊರಡಬೇಕು ಅಂತ ಅಂದರೆ ಕೆಲಸಗಳನ್ನ ಹಾಗಾಗೆ ಬಿಟ್ಟು ಹೊರಡೋಕ್ಕಾಗೋದಿಲ್ಲ. ಅಡುಗೆ ಮನೆಯಲ್ಲಿ ಹಾಲು ಮೊಸರು ಅವಕ್ಕೆಲ್ಲ ಒಂದು ಗತಿ ಕಾಣಿಸ್ಬೇಕು. ಹಾಗಾಗಿ ಇಟ್ಟೋದ್ರೆ ಅವು ಸ್ಮೆಲ್ ಬರೋದು ಅದೆಲ್ಲ ಆಗುತ್ತಲ್ಲ. ಸಾಂಬಾರಿದ್ರೆ ಸಾಂಬಾರು ಬಿಸಿ ಮಾಡೋದು, ಸಾಂಬಾರು ಇತ್ತು. ಏನಾದರೂ ಬಂದಾಗ ಲೇಟ್ ಆದರೆ ಸಾಂಬಾರಿರುತ್ತೆ, ಬೇಗ ಬೆಂಗ್ಳೂರಿಗೆ ಹೋಗ್ತಾ ಇರೋದು, ಆಲ್ರೆಡಿ ತಲೆನೋವು ಅತ್ಲಿಂದ ಜೊತೆಲೇ ಬರುತ್ತೆ ಅಂತ ಗೊತ್ತು. ನಾನು ಒಬ್ಬಳೇ ಬರಲ್ಲ, ಬೆಂಗ್ಳೂರಿಗೆ ಹೋದ್ಮೇಲೆ ನನ್ನ ಜೊತೆ ತಲೆನೋವು ಗ್ಯಾರಂಟಿ. ಸಾಂಬಾರು ಇರುತ್ತಲ್ಲ, ಬಂದು ಅನ್ನನೋ ಮುದ್ದೆನೋ ಏನಾದರೂ ಮಾಡ್ಕೊಬೋದು ಅಂತ ಸಾಂಬಾರು ಕಾಯಿಸಿಟ್ಟು ಹಾಲು ಮತ್ತು ಕಾಫಿನೂ ಕೂಡ ಇಡ್ತಾಯಿದ್ದೀನಿ. ಎಲ್ಲಿ ನಾನಷ್ಟೇ ಅಲ್ಲ, ಯಾವುದು ಹೆಣ್ಮಕ್ಳಾದರೂ ಈ ಕೆಲಸ ಇಷ್ಟು ಕೆಲಸ ಇದ್ದೇ ಇರುತ್ತೆ ಮನೆಗಳಲ್ಲಿ. ಎಲ್ಲಾದರೂ ಹೋಗಬೇಕು, ಹೋಗಿ ಬಂದಾಗಲಿ ಹೋಗಬೇಕಾದ್ರಾಗಲಿ ಇಷ್ಟು ಕೆಲಸ ಟೈಮ್, ಇದು ಪ್ರೈಮರಿ ಕೆಲಸ ಅಂತ. ಪ್ರೈಮರಿ <laughs> ಕೆಲಸ ಗೊತ್ತೈತಲ್ಲ, ಮುಖ್ಯವಾದ ಕೆಲಸ ಇಷ್ಟು. ಇನ್ನು ದೊಡ್ಡ ದೊಡ್ಡ ಕೆಲಸಗಳನ್ನ ಬಿಟ್ಟು ತಿಂಡಿ ಮಾಡೋದನ್ನು ಬಿಟ್ಟು ಹೋಗ್ತಾಯಿದ್ದೀನಿ, ತಿಂಡಿ ಮಾಡ್ತಾಯಿಲ್ಲ. ನಮ್ಮ ನಾದಿನಿ ಅವ್ರ ಮನೆ ಹತ್ರ ನಮ್ಮ ಅತ್ತೆ ಇರ್ತಾರೆ. ನಮ್ಮ ಮನೆಯವ್ರಿಗೆ ಇಷ್ಟೊತ್ತಿಗೆ ತಿಂಡಿ ಮಾಡಿದ್ರೂ ಕೂಡ ತಿನ್ನೋಕ್ಕಾಗೋದಿಲ್ಲ. ಚಿತ್ರಾನ್ನ ಅನ್ನೋದು ಐಟಮ್ ಸ್ವಲ್ಪ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಅಲ್ಲೇ ತಿಂತಾರೆ ಅಂತೇಳಿ ತಿಂಡಿ ಏನು ಮಾಡಲಿಲ್ಲ. ನಾನು ನನ್ನ ಮಗ ಕಾಫಿ ಮತ್ತು ಹಾಲು ಕುಡಿದು ಹೋಗ್ತಾಯಿದ್ದೀವಿ. ಇವತ್ತು ಇನ್ನೊಂದು ಕೆಲಸ ಇದೆ, ಮತ್ತು ಚಿಕ್ಕ ಪುಟ್ಟ shopping ಗಳನ್ನ ಮಾಡಬೇಕು. ವಿಡಿಯೋ ಯಾವ ರೀತಿ ಕ್ಯಾಪ್ಚರ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆದರೆ ನಾನು ಚಿಕ್ಕಪೇಟೆಯಲ್ಲಿ ಅದೊಂದು ಪ್ರಮೋಷನ್ ಶಾಪ್ ಬಿಟ್ಟರೆ ನಾವು ಕೂಡ ಪರ್ಚೇಸ್ ಮಾಡಿದ್ವಿ. ವರಮಹಾಲಕ್ಷ್ಮಿದೊಂದು ಸ್ವಲ್ಪ ಕೈ ಕಾಲುಗಳು ಹ್ಯಾಂಡು ಲೆಗ್ಗು ಎಲ್ಲ ತೊಗೊಬೇಕಿತ್ತು. ಆದರೆ ನಾನು ತೊಗೊಳಕ್ಕಾಗಲಿಲ್ಲ, ಸಖತ್ತು ರಶ್ ಇತ್ತು. ಮತ್ತು ನಾನು Rajajinagar ಕ್ಕೆ ಬೇರೆ ಹೋಗಬೇಕಿತ್ತು. ಅದು ಕೂಡ ಅಲ್ಲಿ ಹಳೆ ರೇಷ್ಮೆ ಸೀರೆಗಳನ್ನ ತೊಗೊತಾರೆ ಅಂತ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿದ್ದೆ. ಅಲ್ಲಿ ಹೋಗಿ ನಮ್ಮ ಅತ್ತೆ ಒಂದೆರಡು ಸೀರೆಗಳಿತ್ತು, ಅದನ್ನು ಕೊಟ್ಟು ಬರೋಣ ಅನ್ನೋ ಪ್ಲ್ಯಾನು ಕೂಡ ಇತ್ತು, ಅದನ್ನು ಕೂಡ ತಗೊಂಡೋಗಿದ್ದೆ. ಅದರಿಂದ ಬರೋದು ಲೇಟಾಗುತ್ತೇನೋ ಗೊತ್ತಿಲ್ಲ, ಎಷ್ಟೊತ್ತಾಗುತ್ತೆ ಅಂತ ಹೋಗಿ ಇಲ್ಲ ಟೈಮಿಗೆ ಸರಿಯಾಗಿ ಅದು ಕೂಡ ಕೆಲಸ ಆಯಿತು. ರೇಷ್ಮೆ ಸೀರೆನೂ ಕೂಡ ಅವರಿಗೆ ಕೊಟ್ಟು ಬಂದ್ವಿ. ನೀವು ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅದನ್ನ ತುಂಬ ಚೆನ್ನಾಗಿ ಇದೆ ಶಾಪ್ ಅದು. ಅಂದರೆ ನನಗೆ ಸೀರೆನ ನಮ್ಮ ಅತ್ತೆ ಒಂದು ಸೀರೆನ ಇಲ್ಲಿ ತೊಗೊಳಲ್ಲ ಅಂತ ಅಂದಿದ್ರು. ಆ ಸೀರೆಗೂ ಕೂಡ ಅವರು ಚೆನ್ನಾಗಿದೆ ಅಂತೇಳಿ ಅಮೌಂಟ್ ಕೊಟ್ಟರು. ಇಲ್ಲಿ ಊರಲ್ಲಿ ಬಂದವ್ರ ಹತ್ರ ಕೊಟ್ಟರೆ ಏನಾಗುತ್ತೆ ಅಂತ ಅಂದರೆ ಅವ್ರು ನಮಗೆ ಗೊತ್ತಾಗಲ್ಲ, ಅಂದರೆ ಇವ್ರಿಗೇನು ಗೊತ್ತಾಗಲ್ಲ ಅಂತ ಮೋಸ ಮಾಡೋಕ್ಕಾಗಲ್ಲ. ಅವರು ರೆಡ್ಡು ತೋರಿಸ್ತಾರೆ ಅಲ್ಲಿ ಈ ಉಜ್ಜಿ ಸೀರೆನ ಒಂದು ಕಲ್ಲು ಮೇಲೆ, ಅದು ಯಾವ ರೀತಿ ಇದೆ ಅಂತ ಅವ್ರು ಒರಿಜಿನಾಲಿಟಿನೂ ಕೂಡ ಹೇಳ್ತಾರೆ. ಅದರಿಂದ ಹೌದು ನನಗೆ ಗೊತ್ತಾಯಿತು, ಪರವಾಗಿಲ್ಲ ಇಲ್ಲಿಗೆ ತಂದು ಕೊಡ್ಬೋದು ಅಂತ ಅವ್ರ ಅಡ್ರೆಸ್ ಎಲ್ಲ ಹೇಳಿದ್ದಾರೆ. ಯಾರಾದರೂ ಹಳೆ ರೇಷ್ಮೆ ಸೀರೆಗಳೆಲ್ಲ ಇದ್ದರೆ ಧಾರಾಳವಾಗಿ ಅಲ್ಲಿ ತೊಗೊಂಡೋಗಿ ಕೊಡ್ಬೋದು. ನನ್ನ ಮಗನಿಗೆ ಬಾದಾಮ್ ಪೌಡ್ರ್ ಹಾಕಿ ಹಾಲು ರೆಡಿ ಮಾಡಿದೆ, ನಾನು ಕೂಡ ಕಾಫಿ ಕುಡಿದೆ. ಇಷ್ಟರಲ್ಲಿ ಟೈಮ್ ಬಂದು 5:45 ಆಯಿತು ಕಾಫಿ ಕುಡಿದು, ಅಷ್ಟರಲ್ಲೇ ಬೆಳಕರಿತು. ಇವಾಗ ಮೊದಲಂಗಲ್ಲ, ಅಂದರೆ ಮಾಗಿ ಕಾಲ ಅಂತ ಎಲ್ಲ ಇರುತ್ತೆ. ಆವಾಗ ಬೆಳಕು 7 ಗಂಟೆ ಆದರೂ ಸ್ವಲ್ಪ ಬೆಳಕರಿಯೋದು ಕತ್ತಲೆ ಕತ್ತಲೆ ಅನ್ನಿಸ್ತಾ ಇರುತ್ತೆ. ಈ ಟೈಮಲ್ಲಿ 6:30 6 ಗಂಟೆಗೆಲ್ಲ ಎಷ್ಟು ಬೆಳಕಾಗಿರುತ್ತೆ ಅಂದರೆ ಏನು 7:30 8 ಗಂಟೆ ಆಗೈತೇನೋ ಅನ್ನಂಗಾಗಿರುತ್ತೆ, ಅಷ್ಟು ಬೆಳಕು ಬಂದಿರುತ್ತೆ. ಈಗ ನೋಡಿ ಟೈಮ್ ತೋರಿಸ್ತೀನಿ ಒಂದು ಸಲ ಎಷ್ಟು ಟೈಮ್ ಆಗಿದೆ ಅಂತ. ನಾನು 4 ಗಂಟೆಗೆ ಎದ್ದರೂ ಕೂಡ ಇಷ್ಟೆಲ್ಲ ಕೆಲಸ ಮುಗಿಸೋದ್ರೊಳಗೆ ಇಷ್ಟೊತ್ತಾಯಿತು. ನನ್ನ ಮಗ ಕೂಡ ಇನ್ನೂ ಎದ್ದಿರಲಿಲ್ಲ. ನಾನು ಕಾಫಿ ಕುಡಿಯೋಣ ಅಂತೇಳಿ ಕಾಫಿ ಇಟ್ಕೊಂಡು ಕಾಫಿ ಕುಡಿದೆ. ಕೆಲಸಗಳು ಗೊತ್ತಲ್ಲ, ಎಲ್ಲಿ ಸ್ಟೌವು ಎಲ್ಲ. ಮತ್ತು ಸಂಜೆ ಬರುವಾಗ ಅಡುಗೆ ಮನೆ ಹಾಗೆ ಹೀಗೆ ಅಲ್ಲಿ ಇಲ್ಲಿ ಎಲ್ಲ ಅಲ್ಲೋಲ ಕಲ್ಲೋಲ ಆಗಿದ್ದರೆ ಬಂದಿರೋ ತಲೆನೋವು ಜೊತೆ ಅಡುಗೆ ಮನೆ ನೋಡ್ತಿದ್ದಂಗೆ ತಲೆ ಸುತ್ತು ಕೂಡ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆಚೆಯಿಂದ ಬಂದಾಗ ಅಡುಗೆ ಮನೆ ಫ್ರೆಶ್ ಅನ್ನಿಸ್ತಾ ಇದ್ದರೆ ಕೆಲಸ ಮಾಡೋಕ್ಕೆ ಸ್ವಲ್ಪ ಮೂಡ್ ಬರುತ್ತೆ. ಅದಕ್ಕೋಸ್ಕರ ಹೇಳಿದೆ. ಇನ್ನೂ ನಾನು ರೆಡಿಯಾಗಿದ್ದೀನಿ ಅಂದರೆ ತಲೆ ಬಾಚಿರಲಿಲ್ಲ ಕಾಫಿ ಕುಡಿಬೇಕಾದ್ರೆ. ಇನ್ನು ತಲೆ ಬಾಚ್ಕೊಂಡು ಸ್ವಲ್ಪ ತಲೆ ಎಲ್ಲ ಕೂದಲೆಲ್ಲ ಹಾರ್ಕೊಳ್ಳಿ ಅಂತ ಹಂಗೆ ಬಿಟ್ಟು ಕಾಫಿ ಕುಡಿತಾ ಇದ್ದೆ. ಇನ್ನು ತಲೆ ಬಾಚ್ಕೊಂಡ್ರೆ ಮುಗೀತು, ಆಲ್ಮೋಸ್ಟ್ ಅಲ್ಲಿ ಹೊರಟಿದ್ದೀನಿ. ನನ್ನ ಮಗನೂ ಕೂಡ ಎದ್ದಿದ್ದಾನೆ, ಮುಖ ತೊಳಿತಾ ಅಂದರೆ ಸ್ನಾನ ಮಾಡಲ್ಲ, ರಾತ್ರಿ ಮಾಡಿದ್ದ, ಮುಖ ತೊಳಿತೀನಿ ಅಂತೇಳಿ ವಾಶ್ರೂಮ್ಗೆ ಹೋಗಿದ್ದ. ಅಷ್ಟರಲ್ಲಿ 6 ಗಂಟೆ ಆಗೇ ಹೋಯಿತು. ನಮ್ಮನೆಯವರು ನಾನು ಸ್ವಲ್ಪ ರೆಡಿಯಾಗಿ ಬರೋದ್ರೊಳಗಡೆ ಅವ್ರಿಗೂ ಕೂಡ ಎಚ್ಚರ ಆಯಿತು. ಎಲ್ಲರ ಆಚೆ ಹೊರಟಾಗ ನೀರು ಇರಲೇಬೇಕು, ಅಲ್ಲಿ ತಗೊಂಡು ಕುಡಿಬೋದು, ಹೋಗ್ತಾ ಇರ್ತೀವಲ್ಲ ಅಂತೇಳಿ ಬಸ್ಸಲ್ಲಿ ಎಲ್ಲ ಬೇಕಲ್ಲ, 2 ಬಾಟ್ಲಿಗೆ ನೀರು ಹಾಕ್ಕೊಂಡೆ. ಇದು ನಮ್ಮ ಮನೆಯವ್ರಿಗೆ ಬಿಸಿನೀರು, ಅವರು ಕೂಡ ಎಚ್ಚರ ಆದ್ರಲ್ಲ ನನ್ನ ಗಲಾಟೆಗೆ, ಅವ್ರಿಗೆ ಬಿಸಿನೀರು ಕೊಟ್ಟು ಹೊರಟ್ವಿ. ನಾನು ನನ್ನ ಮಗ ಒಂದು ಗಾಡೀಲಿ, ನನ್ನ ನಾದಿನಿ ಕೂಡ ಬಂದಿದ್ದರು, ಅವರು ಒಂದು ಗಾಡೀಲಿ. ನಾವು ಪ್ರತಿ ಸಲ ಬೆಂಗ್ಳೂರಿಗೆ ಹೋಗ್ಬೇಕಾದ್ರೂ ಈ ಟೈಮಿಂಗ್ಸಲ್ಲೇ ನಾವು ಮನೆ ಬಿಡೋದು. ಯಾಕಂತಂದರೆ ಬೆಂಗ್ಳೂರಿಗೆ ಹೋಗೋದ್ರೊಳಗಡೆ ಶಾಪ್ಗಳೆಲ್ಲ ಓಪನ್ ಇರಬೇಕು, ಆ ಟೈಮ್ಗೆ ಹೋದರೆ ವಾಪಸ್ ಬರೋದಕ್ಕೆ ಸಾಧ್ಯ ಅಂತೇಳಿ 6:30 7 ಗಂಟೆ ಆ ಟೈಮ್ಗೆ ಹೋಗೋದು. ಇವತ್ತು ಪ್ರತಿ ಸಲ ಬಸ್ಸಲ್ಲಿ ಹೋಗ್ತಾಯಿದ್ವಿ, ಈ ಸಲ ಗಾಡೀಲಿ ಹೊರಟಿದ್ದೀವಿ. ಅಲ್ಲಿಂದ ನಾನು ವೀಡಿಯೋನ ಇನ್ನೆಲ್ಲೂ ಕ್ಯಾಪ್ಚರ್ ಮಾಡಲಿಲ್ಲ. ಮೆಜೆಸ್ಟಿಕ್ಕಲ್ಲಿ ಇಳಿದಾಗ ತಿಂಡಿ ಟೈಮ್ ಆಗಿತ್ತು, ಅಂದರೆ 9:15 9:30 ಆಗಿತ್ತು. ಮೆಜೆಸ್ಟಿಕ್ಕಲ್ಲಿ ಇನ್ನೆಲ್ಲೂ ಹುಡ್ಕೋದು ಬೇಡ ಅಂತೇಳಿ ಬಸ್ ಸ್ಟ್ಯಾಂಡಲ್ಲೇ ಒಂದು ಹೋಟೆಲ್ ಇತ್ತು, ಕದಂಬ ವೆಜ್ ಹೋಟೆಲ್ ಅಂತ, ಅಲ್ಲಿಗೆ ಹೋದ್ವಿ. ತಿಂಡಿ ಮಾಮೂಲಿ ಎಲ್ಲಾರ ಆಚೆ ಹೋದಾಗ ಬೇರೆ ಬೇರೆದೇನು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಮಸಾಲೆ ದೋಸೆ, ಇಡ್ಲಿ. ಅದಕ್ಕೋಸ್ಕರ ನನ್ನ ನಾದಿನಿ ಮತ್ತು ನನ್ನ ಮಗ ಮಸಾಲೆ ದೋಸೆ ತೊಗೊಂಡ್ರು, ನಾನು ಆನಿಯನ್ ದೋಸೆ ತೊಗೊಂಡೆ. ನನಗೆ ಸ್ವಲ್ಪ ಹೋಟೆಲ್ ಊಟ ಇಷ್ಟ ಆಗಲ್ಲ ಅಂತ ನಾನು ಆಲ್ರೆಡಿ ನಿಮಗೆ ಎಲ್ಲ ವಿಡಿಯೋಗಳಲ್ಲೂ ಕೂಡ ಶೇರ್ ಮಾಡ್ತಾ ಇರ್ತೀನಿ. ವಿಧಿ ಇಲ್ದಲೇ ತಿಂತೀನಿ ಅಷ್ಟೇ. ಅಂದರೆ ಹೋಟೆಲಲ್ಲಿ ಏನು ಬಸ್ ಸ್ಟ್ಯಾಂಡಲ್ಲಿ ಇರೋದಕ್ಕೋ ಏನೋ ಸಖತ್ತು ರಶ್ ಇತ್ತು, ಇಲ್ಲ ಚೆನ್ನಾಗಿ ಮಾಡ್ತಾರೆ ಅಂತಲೋ ಏನೋ ನನಗೆ ಗೊತ್ತಿಲ್ಲ. ನನ್ನ ಮಗನೂ ನನ್ನ ನಾದಿನಿನೂ ಕೇಳಿದೆ ಹೇಗಿದೆ ಅಂತ, ಅವ್ರು ಪರವಾಗಿಲ್ಲ ಚೆನ್ನಾಗಿದೆ ಅಂತೇಳಿ ತಿಂದರು. ನಾನು ಕೂಡ ಆನಿಯನ್ ದೋಸೆ ಸ್ವಲ್ಪ ಬರೋದು ಲೇಟಾಯಿತು, ಮಸಾಲೆ ದೋಸೆ ಬೇಗ ಕೊಟ್ಟರು. ಆನಿಯನ್ ದೋಸೆ ಕೊಡೋದು ಒಂದು 2 ನಿಮಿಷ ಲೇಟಾಗುತ್ತೆ ಅಂತ ನನ್ನ ಮಗ ಹೇಳ್ದ. ನಾನೇ ತೊಗೊಂಬರ್ತೀನಿ, ನೀನು ತಿಂತಾ ಇರು ಅಂತ ಹೇಳಿ ಅವರಿಬ್ಬರು ತಿನ್ನೋದಕ್ಕೆ ಶುರು ಮಾಡಿದ್ರು. ಆಮೇಲೆ ಇನ್ನೊಂದು 10 ನಿಮಿಷ ಆದಮೇಲೆ ನಾನು ಹೋಗಿ ಆನಿಯನ್ ದೋಸೆನ ತೊಗೊಂಬಂದೆ. ಇಲ್ಲಿಂದ ನಾವು ಹೊರಟಿದ್ದೆ ಮೆಜೆಸ್ಟಿಕ್ಕಿಗೆ ಹೋಗೋದಕ್ಕೆ, ಮೆಜೆಸ್ಟಿಕ್ಕಿಂದ ಮೆಟ್ರೋ ಅಂದರೆ ಬಸ್ ಸ್ಟ್ಯಾಂಡಿಂದ ಮೆಟ್ರೋ ಸ್ಟೇಷನ್ಗೆ ಹೋದ್ವಿ. ಯಾಕಂತಂದರೆ ನಾವು ಅಲ್ಲಿಂದ ಚಿಕ್ಕಪೇಟೆಗೆ ಹೋಗೋದಕ್ಕೆ ಆ ರೋಡಲ್ಲಿ ಅಂದರೆ ಬಸ್ ಸ್ಟ್ಯಾಂಡಿಂದ ಮೆಜೆಸ್ಟಿಕ್ ಹೋಗ್ಬೇಕಾದ್ರೆ ನೋಡಿ ಗಣಪತಿ ದೇವಸ್ಥಾನ ಇದೆ. ಪ್ರತಿ ಸಲ ನಾನು ಬೆಂಗಳೂರಿಗೆ ಹೋದಾಗಲೂ ಈ ದೇವ್ರ ದರ್ಶನ ಮಾಡಿಕೊಂಡು ಗಣಪತಿ ಹಾಯ್ ಹೇಳಿ ಮುಂದೆ ಹೋಗೋದು. ಮೆಟ್ರೋ ಇರೋದ್ರಿಂದಲೇ ಏನೋ ಅಂದ್ಕೊಂಡಿದ್ದ ಟೈಮ್ಗೆ ಜಾಗಗಳನ್ನು ತಲುಪ್ಬೋದು. ಬಸ್ ಆಗಿದ್ರೆ ತುಂಬ ಕಷ್ಟ ಆಗ್ತಿತ್ತು ಅಂತ ಅನಿಸುತ್ತೆ. ತುಂಬ 5-5 ನಿಮಿಷಕ್ಕೂ ಒಂದೊಂದು ಮೆಟ್ರೋ ಬರುತ್ತೆ, ಒಂದೊಂದು ಸ್ಟಾಪು 5-5 ನಿಮಿಷಕ್ಕೆ ಯಾವುದೇ ಟ್ರಾಫಿಕ್ ಇಲ್ದಂಗೆ ಹೋಗುತ್ತೆ. ನನಗೆ ಬೆಂಗಳೂರಲ್ಲಿ ಯಾವ ಜಾಗನೂ ಕೂಡ ಇಷ್ಟ ಆಗಲ್ಲ. ಈಗಂತೂ ಮೆಟ್ರೋ ಸ್ಟೇಷನ್ನು, ಮೆಟ್ರೋಗಳು ಅಂದರೆ ಸಖತ್ ಇಷ್ಟ. ಯಾಕಂತಂದರೆ ಯಾವ ಟ್ರಾಫಿಕ್ಕು ಇಲ್ದಂಗೆ ಅಪ್ಪ ಅಷ್ಟಿಷ್ಟು ಒಂಥರ ಕಿಲೋಮೀಟ್ರುಗಳನ್ನ ಬೇಗ ಬೇಗ ಹೋಗಿ ತಲುಪ್ತೀವಿ. ಅದರಿಂದಲೇ ಇವಾಗ ಸ್ವಲ್ಪ ಬೇಗ ಬೇಗ ಬೆಂಗಳೂರಿಗೆ ಹೋಗಿ ಬರ್ಬೋದೇನೋ ಅಂತ ನನಗನ್ನಿಸ್ತೈತೆ. ನಾನು ಫಸ್ಟ್ ಹೋಗಿದ್ದೆ ಚಿಕ್ಕಪೇಟೆಗೆ. ಚಿಕ್ಕಪೇಟೆ ಗೊತ್ತಲ್ಲ, ರಶ್ಶೋ ರಶ್ಶು. ಸುದರ್ಶನ್ ಸಿಲ್ಕಲ್ಲಿ 50% ಆಫರ್ ಅಂತೆ. ಎಲ್ಲಿ ನೋಡಿದ್ರು ಹೆಣ್ಮಕ್ಳುಗಳು, ಹಾಗೆ ಮೆಜೆಸ್ಟಿಕ್ಕಲ್ಲಿ ಎಲ್ಲಿ ನೋಡಿದ್ರು ಎಲ್ಲರೂ ಕೂಡ ಮಾತಾಡಿಸ್ತಾ ಇರ್ತಾರೆ. ಏನು ಸೀರೆ ಬೇಕಾ, ಡ್ರೆಸ್ ಬೇಕಾ, ಹೋಲ್ಸೇಲ್ ಬೇಕಾ, ರೀಟೇಲ್ ಬೇಕಾ ಅಂತ ಅವ್ರಿಗೆ ಉತ್ತರ ಹೇಳ್ಕೊಂಡು ಮುಂದಕ್ಕೆ ಹೋಗೋದೇ ಒಂದು ದೊಡ್ಡ ತೊಂದರೆ ಆಗಿದೆ. ನಾನು ಮೆಜೆಸ್ಟಿಕಲ್ಲಿ ಫಸ್ಟ್ ಹೋಗಿದ್ದೆ. ನಿನ್ನೆ ಪ್ರಮೋಷನ್ ವಿಡಿಯೋ ಹಾಕಿದ್ನಲ್ಲ, ಆ ಶಾಪ್ಗೆ ಹೋದ್ವಿ. ಅಲ್ಲಿ ಅದಾದಮೇಲೆ ನಾವು ಅಲ್ಲಿ ಬರೀ ಕಿಡ್ಸ್ ವೇರು ಆ ಥರ ಇತ್ತು, ಅಂದರೆ ಪಾರ್ಟಿ ವೇರ್ಸ್ ಇತ್ತು, ಎಲ್ಲ ಕುರ್ತೀಸ್ ಆ ಥರ ಇರಲಿಲ್ಲ. ನಾವು ಇನ್ನೊಂದೆರಡು ಶಾಪ್ಗೆ ಹೋಗಿ ಕುರ್ತೀಸ್ಗಳನ್ನ ನಾನು ನನ್ನ ನಾದಿನಿ ಪರ್ಚೇಸ್ ಮಾಡಿದ್ವಿ. ಅದನ್ನೆಲ್ಲ ವಿಡಿಯೋ ಮಾಡಲಿಲ್ಲ, ಯಾಕಂತಂದರೆ ಪ್ರಮೋಷನ್ ವಿಡಿಯೋ ಮಾಡಿನೇ ಸ್ವಲ್ಪ ತಲೆನೋವು ಬಂದಿತ್ತು ಆ ಜನದೊಳಗೆ. ಅದಕ್ಕೋಸ್ಕರ ನಾವೇನೇನು ಪರ್ಚೇಸ್ ಮಾಡಿದ್ವಿ ಅಂತೇಳಿ ವಿಡಿಯೋ ಮಾಡಲಿಲ್ಲ. ಚಿಕ್ಕಪೇಟೆ ಎಲ್ಲ ಸುತ್ತಾಡಿಕೊಂಡು ಮಧ್ಯಾಹ್ನ 3 ಗಂಟೆ ಅಷ್ಟರಲ್ಲಿ ನಾನು ರಾಜಾಜಿನಗರಕ್ಕೆ ಹೋಗಬೇಕಿತ್ತು. ಅದೇ ಹಳೆ ರೇಷ್ಮೆ ಸೀರೆ ಕೊಡೋದಕ್ಕೆ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ನಾವು ಬಂದಿದ್ದು ಮತ್ತೆ ಮೆಟ್ರೋ ಸ್ಟೇಷನ್ನಿಗೆ ಬಂದು ಅಲ್ಲಿಂದ ರಾಜಾಜಿನಗರಕ್ಕೆ ಮೆಟ್ರೋ ಹತ್ತಿದ್ವಿ. ಅದು ಕೂಡ ಮೆಟ್ರೋ ಸ್ಟೇಷನಿಂದ ಒಂದು 4-5 ಸ್ಟಾಪ್ ಅಂತ ಅನಿಸುತ್ತೆ. ಸೀದಾ ನಾವು ಮೆಜೆಸ್ಟಿಕ್ಕಲ್ಲಿ ಹತ್ತಿ ರಾಜಾಜಿನಗರದಲ್ಲಿ ಇಳಿದ್ವಿ. ಅಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗೋದು ಸ್ವಲ್ಪ ನಡೆಯೋಕ್ಕೆ ದೂರ, ಆಮೇಲೆ ಅಡ್ರೆಸ್ ಬೇರೆ ಗೊತ್ತಿರಲಿಲ್ವಲ್ಲ, ಅದರಿಂದ ನಡೆಯೋ ತೊಂದರೆ ಬೇಡ ಅಂತೇಳಿ ಆಟೋದವ್ರಿಗೆ ಅಡ್ರೆಸ್ ಹೇಳಿದ್ವಿ. ಅವರು ಕರ್ಕೊಂಡೋಗಿ ಸೀದಾ ಅಂಗಡಿ ಮುಂದೆನೇ ನಮ್ಮನ್ನು ಇಳಿಸಿದ್ರು. ಎಷ್ಟು ಬೇಗ ಅಂದರೆ ಗೊತ್ತಿಲ್ಲದ ಜಾಗಗಳಲ್ಲಿ ಬೆಂಗಳೂರಲ್ಲಿ ನಡೆಯೋದಕ್ಕೂ ಹೋಗ್ಬಾರ್ದು. ಯಾಕಂತಂದರೆ 1 ಕಿಲೋಮೀಟ್ರು 700 ಮೀಟ್ರು ತೋರಿಸ್ತಾ ಇರುತ್ತೆ, ಹೋದಂಗೆ ಹೋದಂಗೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಆ ರಿಸ್ಕ್ ತೊಗೊಳ್ಳಿಲ್ಲ. ನಾವು ಸೀದಾ ಹೋಗಿ ರಾಜಾಜಿನಗರದಲ್ಲಿ ಈ ಅಡ್ರೆಸ್ಸಲ್ಲಿ ಇಳಿದ್ವಿ. ಊರಿಂದ ಹೊರಟಾಗ ರಾಜಾಜಿನಗರದಲ್ಲಿ ಈ ಶಾಪ್ ಹುಡ್ಕೋದು ಕಷ್ಟ ಆಗುತ್ತೇನೋ, ನಾವು ಚಿಕ್ಕಪೇಟೆಯಲ್ಲೆಲ್ಲ ಸುತ್ತಾಡಿ ಮತ್ತೆ ಅಲ್ಲಿಂದ ಇಲ್ಲಿಗೆ ಬಂದು ಸೀರೆ ಇವತ್ತು ವಾಪಸ್ ಕೊಟ್ಟು ಬರ್ತೀವ ಅಂತ ಅಂದ್ಕೊಂಡಿದ್ವಿ. ಖಂಡಿತವಾಗ್ಲೂ ಸುಲಭವಾಗಿ ಬಂದು ಅಂಗಡಿ ತಲುಪಿದ್ದೀನಿ ನೋಡಿ.
ಹಳೆ ರೇಷ್ಮೆ ಸೀರೆ ತಗೊಂತೀರಾ ಅಂತ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ದೆ, ತಗೊಂತೀರಾ ಅಲ್ವಾ ಸರ್?
ತಗೊಂತೀವಿ ಮೇಡಮ್.
ಎಲ್ಲ ಯಾವ ತರ ಇದ್ರು ನೋಡಿ ಸರ್, ಚೆಕ್ ಮಾಡಿ ಇವೆಲ್ಲ ಯಾವ ತರ ಇದೆ, ಎಷ್ಟು ಅಮೌಂಟ್ ಬರುತ್ತೆ ಅಂತ ಒಂದ್ಸಲ ಚೆಕ್ ಮಾಡ್ಬಿಟ್ಟು ಹೇಳಿ.
ಎಲ್ಲ ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ಮೇಡಮ್.
Okay sir.
ನೋಡಿ ಮೇಡಮ್, ಈ ತರ ವೈಟ್ ಬರುತ್ತಲ್ಲ, ಇದು ಪ್ಯೂರ್ ಜರಿ.
ಹಾಂ ಹಾಂ
ನೋಡಿ, ಇದು ಉಸ್ತಾ ಇದೀವಲ್ಲ, ಇದು ವೈಟ್ ಬರ್ತಿದೆಯಲ್ಲ, ಇದು ಪ್ಯೂರ್ ಜರಿ ಮೇಡಮ್.
ಹಾಂ, ಈಗ ಒಂದೊಂದಕ್ಕೆ ಅಮೌಂಟ್ ಹೇಳ್ಬಿಡಿ ಸರ್ ಇನ್ನೇನು.
ಒಂದೊಂದಾಗಿ ಹೇಳ್ತೀನಿ ಮೇಡಮ್, ಒಂದೊಂದಾಗಿ ಸಪ್ರೇಟ್ ಸಪ್ರೇಟ್ ಆಗಿ ಹೇಳ್ತೀನಿ ಮೇಡಮ್.
ಹಾಂ ಹಾಂ
ಮತ್ತೆ ಈ ತರ ರೆಡ್ ಬರುತ್ತೆ ನೋಡಿದ್ರ, ಬೇರೆ ಎಲ್ಲೂ ತಗೊಳ್ಳಲ್ಲ, ನಾವು ತೂಕದ ಲೆಕ್ಕ ನಾವು ತಗೊಂತೀವಿ ಮೇಡಮ್.
ಹಾಂ ಹಾಂ, ಸರಿ ಸರ್, ಟೋಟಲ್ ಆಗಿ ಹೇಳ್ಬಿಡಿ ಒಂದೊಂದಕ್ಕೆ ಏನೇನು ಸಪ್ರೇಟಾಗಿ ಎಲ್ಲದಕ್ಕೆ.
ಸಪ್ರೇಟ್ ಸಪ್ರೇಟ್ ರೇಟ್ ಹೇಳಿದ್ರೆ ಕನ್ವೆ ಆಗೋದು ಮೇಡಮ್ ಇದು.
ಹೌದಾ?
ಯಾಕಂದ್ರೆ ನೋಡಿ, ಈ ಸಾರಿಗೆ ಬಂದ್ಬಿಟ್ಟು 18,000 ರೂಪಾಯಿ ಬರುತ್ತೆ ಮೇಡಮ್ ಇದಕ್ಕೆ.
ಹಾಂ
ಏನೋ ಇದಕ್ಕೆ 2,500 ರೂಪಾಯಿ ಬರುತ್ತೆ ಮೇಡಮ್ ಇದಕ್ಕೆ.
ಹಾಂ, ನಮ್ಮದು.
ಒಂದು 2,500 ಬರುತ್ತೆ ಮೇಡಮ್.
ಹಾಂ
ಮತ್ತೆ ಇದಕ್ಕೊಂದು 4,500 ರೂಪಾಯಿ ಬರುತ್ತೆ ಮೇಡಮ್ ಇದಕ್ಕೆ.
ಹ್ಞೂ, ಜಾಸ್ತಿ.
ಮತ್ತೆ ಇದೆಲ್ಲ ಕಾಪರ್ ಸ್ಯಾರಿ ಮೇಡಮ್, ಇದೆಲ್ಲ ವೆಯ್ಟ್ ಲೆಕ್ಕ ಹಾಕಿಸ್ಕೊಂತೀವಿ.
ಹಾಂ, ಹೌದಾ ಸರ್? ಇಷ್ಟಕ್ಕೂ ಈಗ ಅಮೌಂಟ್ ನೋಡಿ ಸರ್, ಅದು ತೂಕ ಹಾಕ್ತೀರಾ ಫಸ್ಟು?
ಹೇಳ್ತೀನಿ ಮೇಡಮ್.
ತೂಕ ಹಾಕಿ ಹೇಳಿ.
ಇದಕ್ಕೊಂದು 300 ರೂಪಾಯಿ ಬರುತ್ತೆ ಮೇಡಮ್ ಇದಕ್ಕೆ.
ಹೌದಾ?
ಹೌದು ಮೇಡಮ್.
ಸರಿ ಸರ್, ಇದಕ್ಕೆಲ್ಲ ಎಷ್ಟು ಅಮೌಂಟ್ ಬರುತ್ತೆ?
ಇದು ಪ್ಯೂರ್ ಜರಿಗೆ ಬಂದ್ಬಿಟ್ಟು ನಿಮ್ಗೆ 27,500 ರೂಪಾಯಿ ಆಗತ್ತೆ ಮೇಡಮ್.
ಹಾಂ,
ಪ್ಲಸ್ ಅದಕ್ಕೊಂದು 300, 27,800 ಬರುತ್ತೆ ಮೇಡಮ್.
ಹೌದಾ? ಹಾಂ, ಓಕೆ ಸರ್. ಹಳೆ ರೇಷ್ಮೆ ಸೀರೆ ನಾವೆಲ್ಲ ಇದನ್ನೆಲ್ಲ ಅಲ್ಲೇ ಬಿಸಾಕಕ್ ಮಾಡಿದ್ದು, ನೀವು ಇಷ್ಟೊಂಥರ ಅಮೌಂಟ್ ಕೊಡ್ತೀರಾ ಅಂತ ಊರಲ್ಲೆಲ್ಲ ಬರೋರು ಬೇಡ, ಇದು ಬೇಡ ಅದು ಬೇಡ ಅಂತ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ, ಸುಳ್ಳು ಹೇಳ್ತಾರೇನೋ ಅಂತ ನಿಮ್ದೆಲ್ಲ ಇನ್ಸ್ಟಾಗ್ರಾಮ್.
ಸುಳ್ಳು ಹೇಳ್ತಾರಂತಲ್ಲ ನೋಡಿ, ಈಗ ಈ ಸ್ಯಾರಿ ಕೊಟ್ಟಿರ್ತೀವಿ, ಬರೋರು ಏನು ನೆನ್ಸ್ಕೊಂತಾರೆ, ಎಲ್ಲಾ ಸ್ಯಾರಿಗೂ ಒಂದೇ ರೇಟ್ ಕೊಡ್ತಾರೆ ಅಂತ. ಇದು ಮೈ ಪೂರ್ತಿ ಜರಿ ಇರೋದಕ್ಕೆ ಈ ರೇಟ್ 18,000 ರೂಪಾಯಿ.
ಹಾಂ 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 ಹಾಂ
ಅರ್ಥ ಆಯ್ತಾ? ಕಡಿಮೆ ನೋಡಿ, ಅರ್ಧೋಗೈತೆ. ಜರಿ ಜಾಸ್ತಿ ಇದ್ದಷ್ಟು ಜಾಸ್ತಿನೇ ಕೊಡ್ತೀವಿ. ಇದಕ್ಕೂ 2,500 ಕೊಡ್ತೀವಿ.
ಹಾಂ ಹಾಂ, ಬರೀ ಜರಿಗೆ ಕೊಡ್ತಾ ಇದ್ದಾರೆ.
ಏನಕ್ಕೆ ಕೇಳಿ ಕೊಡ್ತೀವಿ? ಇದೆ ಜರಿ ಜಾಸ್ತಿ, ಇದಕ್ಕೆ 4,500 ಏನಕ್ಕೆ ಕೇಳ್ತೀವಿ?
ಹಾಂ ಹಾಂ ಹಾಂ, ಓಕೆ ಸರ್,
ಜರಿ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜರಿ ಜಾಸ್ತಿ ಇದ್ದಷ್ಟು ಜಾಸ್ತಿ ಬರುತ್ತೆ. ಬನ್ನಿ ನಮ್ಮ Rajajinagar ಸ್ಟೋರ್ಗೆ ವಿಸಿಟ್ ಮಾಡಿ.
ಮಳೆ. ಓಕೆ ಸರ್, ಇದು ಅಮೌಂಟು ಎಲ್ಲ ಕೊಡಿ. ಒಂದ್ಸತಿ ಅಡ್ರೆಸ್ ಹೇಳ್ಬಿಡಿ ಸರ್, ಯಾರಾದರೂ ಬರೋರಿದ್ರೆ ನೀಟಾಗಿ ಅಡ್ರೆಸ್ ಹೇಳಿದ್ರೆ ಈಸಿ ಆಗುತ್ತೆ ಅಂತ ಸರ್.
ಖಂಡಿತ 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 ಹೇಳ್ತೀನಿ ಮೇಡಮ್, ದುಡ್ಡು ಇಸ್ಕೊಂಬಿಡಿ.
ಹಾಂ ಸರ್.
ನೋಡಿ ಮೇಡಮ್,
ನೋಡಿದ್ರಲ್ಲ ಸ್ನೇಹಿತರೆ, ನಾನು ಕೂಡ ಸೀರೆಗಳನ್ನೆಲ್ಲ ಅಲ್ಲೇ ವೇಸ್ಟು ಬಂದವ್ರ ಹತ್ರ ತೋರಿಸಿದ್ವಿ. ಆದ್ರೆ ಅವರೆಲ್ಲ ಅಮೌಂಟ್ ಹೇಳಿದ್ರು, ಒಂದೊಂದು ತಗೊಳೋದೇ ಇಲ್ಲ ಅಂತ ಹೇಳಿದ್ರು. ನಾನು ಇವ್ರನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿ ನೋಡೋಣ, ತಗೊಂಬಂದು ಚೆಕ್ ಮಾಡ್ಸೋಣ ಅಂತ ನಾನು ಈ ಶಾಪಿಗೆ ಬಂದೆ. ಖಂಡಿತವಾಗ್ಲೂ ಯಾವುದೇ ರೀತಿ ಮೋಸ ಮಾಡಲ್ಲ, ನಮಗೆ ನಮ್ಮ ಎದುರಿಗೆ ತೋರಿಸಿ ಅವರು ನಮ್ಮ ಸೀರೆಗಳನ್ನ ತಗೊಂತಾರೆ. ಒಂದ್ಸಲ ವಿಸಿಟ್ ಮಾಡಿ Rajajinagarದಲ್ಲಿ. ಅಡ್ರೆಸ್ ಹೇಳ್ಬಿಡಿ ಸರ್ ಒಂದ್ಸಲ.
ಹೇಳ್ಬಿಡಿ. ಸ್ಥಳ Rajajinagar, Bhashyam circle, Sahakari ಎದುರು, ಪೀಟ್ರಿಂಗ್ ನಟ್ ಪಕ್ಕಾನೇ ಇರೋದು, ಬಸ್ ಸ್ಟಾಪ್ ಹತ್ರನೇ ಇರೋದು. ಬನ್ನಿ ನಮ್ಮ ಸ್ಟೋರ್ ವಿಸಿಟ್ ಮಾಡಿ. ಅಲ್ಲಿ ಜಾಸ್ತಿ ಕೊಡ್ತಾರೆ, ಇಲ್ಲಿ ಜಾಸ್ತಿ ಕೊಡ್ತಾರೆ ಅಂತ ದಯವಿಟ್ಟು ಯಾಮಾರಕ್ಕೆ ಹೋಗ್ಬಿಡಿ. ನಿಮ್ ಸಾವಿರಾರು ರೂಪಾಯಿ ಬೆಲೆ ಬಾಳುವಂತ ಸ್ಯಾರಿಗೆ 100 200 ಅಂತ ಕೊಟ್ಬಿಟ್ಟು ತಗೊಳಕ್ ಹೋಗ್ಬಿಡಿ. ಬನ್ನಿ ನಮ್ಮ Rajajinagar ಸ್ಟೋರ್ಗೆ ವಿಸಿಟ್ ಮಾಡಿ.
ಸರಿ ಸರ್, thank you. ತುಂಬ ಚೆನ್ನಾಗೈತೆ ಇದೆಲ್ಲ, ಒಳ್ಳೇದಾಗಲಿ. ಬರ್ತೀವಿ ಸರ್.
ಬರ್ತೀವಿ. Thanks madam, thank you.
ಹ್ಞೂ ಹ್ಞೂ.